Hello friends, welcome to my channel. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ರಾಜರಾಜೇಶ್ವರಿ ಗೆಳತಿ ಮಹಿಳಾ ಮಂಡಳಿ ಹಾಗೂ ಭಜನಾ ಮಂಡಳಿಗಳು ನಡೆಸುವ ಅನೇಕ ಸಂಗೀತ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿಡಿಯೋವನ್ನು ಮಾಡಿ ನಾನು ಶೇರ್ ಮಾಡ್ತಾ ಇದ್ದೀನಿ. ನೀವು ಸಹ ಅವುಗಳನ್ನು ನೋಡಿ ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಿ ಪ್ರೋತ್ಸಾಹ ನೀಡ್ತಾ ಇದ್ದೀರಾ. ಸೊ ನಿಮ್ಮೆಲ್ಲರ ಸಹಕಾರ ಬೆಂಬಲಕ್ಕೆ ನನ್ನ ಧನ್ಯವಾದಗಳು. ಗುರುಪೂರ್ಣಿಮೆಯ ಪ್ರಯುಕ್ತ ನಮ್ಮ ಗುರುಗಳಾದ ವಿಜಯಲಕ್ಷ್ಮಿ ಸುದರ್ಶನ್ ಅವರಿಗೆ ಗುರುವಂದನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೆವು. ಈ ವಿಡಿಯೋದಲ್ಲಿ ಸಂಗೀತ ಗುರುಗಳ ಕಿರುಪರಿಚಯ ಹಾಗೂ ಅವರ ಸಾಧನೆಯನ್ನು ನಮ್ಮ ಗೆಳತಿಯರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಗುರು ಪೂರ್ಣಿಮೆಯ ಸಲುವಾಗಿ ಗುರುಗಳಿಗಾಗಿ ಕೆಲವು ಗೀತೆಗಳು ಹಾಗೂ ದೇವರ ನಾಮಗಳನ್ನು ನೀವು ಕೇಳಿ. ವಿಡಿಯೋವನ್ನು ಎರಡು ಭಾಗಗಳಾಗಿ ಮಾಡಿದ್ದೀನಿ. ಇದ್ರ ಮುಂದೆ ನೆಕ್ಸ್ಟ್ ವಿಡಿಯೋ ಕೂಡ ವಾಚ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಇಲ್ಲಿ ತುಂಬಾ ಜನ ಗುರುಗಳೆಲ್ಲ ಇದ್ದೀರಿ, ಎಲ್ಲರೂ ಇದ್ದೀರಿ. ವಾಣಿ ಮೇಡಮ್ ಗುರುಗಳಾಗಿದ್ದವರು, ನೀವು ಟೀಚರ್ ಆಗಿದ್ದವರು ತುಂಬಾ ಜನ ಇದ್ದಾರೆ. ರಾಧಾ ಮೇಡಮ್ ಇರ್ಬೋದು, ನಾನು ಸುಮತಿ ಸುಬ್ರಹ್ಮಣ್ಯ ಅವರು, ತುಂಬಾ ಜನ ಟೀಚರ್ಸ್. ನಾನು ಹೇಳಿದ್ನಲ್ಲ, ತಾಯಿಯಾದವರೆಲ್ಲರೂ ಸಹ ಟೀಚರ್ಸೇ ನನ್ನ ಪ್ರಕಾರ. ಯಾಕಂದ್ರೆ ತಾಯಿಯೇ ಮೊದಲ ಗುರು, ಮನೆಗೆ ಮೊದಲ ಪಾಠಶಾಲೆ. ಅದರಿಂದ ಎಲ್ಲ ತಾಯಂದ್ರಿಗೂ ಸಹ ಗುರುವಂದನೆ ಅಂತ ನಾನು ಹೇಳ್ತೀನಿ. ಅವ್ರು ಕಲಿಸದೆ ಅವ್ರು ಹಾಕೊಟ್ಟಂತಹ ಅಡಿಪಾಯದ ಮೇಲೇನೆ ಕಟ್ಟಡ ನಿಲ್ಲೋದು. ಹಾಗಾಗಿ ಅವರು ಟೀಚರ್ ಆದ್ರು, ಅದು ನಮ್ಮ ಸೌಭಾಗ್ಯನ ಏನೋ ಮುಂದಕ್ಕೂ ಟೀಚರ್ ಆಗೋ ಅವಕಾಶ ಸಿಕ್ತು. ಆದ್ರೆ ಎಲ್ಲ ತಾಯಂದ್ರು ಗುರುಗಳೇ, ಅವರೆಲ್ಲರಿಗೂ ಸಹ ನನ್ನ ಸಾಷ್ಟಾಂಗವಾದಂಥ ನಮಸ್ಕಾರ. ಮೇಡಮ್ ಹುಟ್ಟಿದ್ದು ತರೀಕೆರೆಯಲ್ಲಿ. ಅಲ್ಲಿಂದ ಆದ್ಮೇಲೆ ಅವರು ವಿದ್ಯಾಭ್ಯಾಸವನ್ನು ಮುಗಿಸಿ ಶಿಕ್ಷಕರಾಗಿ ಅವರು ವೃತ್ತಿಯನ್ನು ಆರಂಭಿಸಿದವರು. ಕನ್ನಡ ಇದು ಸಂಗೀತದಲ್ಲಿ MA ಮಾಡಿದವರು. ಆ ನಂತರ ಮನೆಗೆ ಬಂದ್ಮೇಲೆ ಅವ್ರಿಗೆ ಸಿಕ್ಕಿದಂತಹ ಅತ್ತೆ ಮಹಾನ್ ಗುರು ಅವರಿಗೆ, ಅವರ ವಿದ್ಯೆಯನ್ನ ಪ್ರೋತ್ಸಾಹಿಸಿದಂತಹ ಮಹಾತಾಯಿ, ಅವರ ಒಂದು ಮುಂದುವರಿಕೆಯಾಗಿ ಇವರು ನಮಗೆ ಇವತ್ತು ಭಜನಾ ಮಂಡಳಿ, ಅವರ ಅತ್ತೆ ಸ್ಥಾಪನೆ ಮಾಡಿದ್ದು ಈ ಭಜನಾ ಮಂಡಳಿಯನ್ನ, ಅದನ್ನ ಮುಂದುವರಿಸಿಕೊಂಡು ಬಂತಹ ಬಹಳ ಅಚ್ಚುಕಟ್ಟಾದಂತಹ ಅಚ್ಚುಮೆಚ್ಚಿನ ಅವರಿಗೆ ಸೊಸೆ ಅಂತ ಹೇಳ್ಬೋದು. ಆ ಅತ್ತೆ ಬೆಳೆಸಿದಂತಹ ಆ ಸೊಸೆ ಇವತ್ತು ನಮ್ಮೆಲ್ಲರಿಗೂ ಗುರುವಾಗಿದ್ದಾರೆ. ಅದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಇವಾಗ ಆ ಗೀತೆಯ ಮೂಲಕ ಅವರಿಗೊಂದು ನಮನ.
ಅದಕ್ಕೆ ಮೊದಲು ಮೊದಲ ಗುರು ಅಂತ ಹೇಳಿದ್ರಲ್ಲ, ಗುರು ಸ್ಥಾನದಲ್ಲಿರುವಂತ ಇವರು ಗುರು ಮಾತಾ, ನಮ್ಮೆಲ್ಲರಿಗೂ ಮಾತೆ ಸ್ವರೂಪಳಾಗಿದ್ದಾಳೆ. ತಾಯಿ ರಾಜರಾಜೇಶ್ವರಿಯ ಅಪರಾವತಾರದಂತೆ ನಮ್ಗೆ ಅನಿಸುತ್ತೆ. ಅವ್ರು ನೋಡ್ತಾ ಇದ್ರೆ ನಿಜವಾಗ್ಲೂ ಅವ್ರ ಸ್ವಭಾವ, ಗುಣ, ಅವ್ರು ಯಾವತ್ತೂ ಹೆಮ್ಮೆಯಿಂದ ಯಾವತ್ತೂ ಯಾರ ಥರ ನಡ್ಕೊಂಡಿಲ್ಲ. ನಾನು ಹೆಚ್ಚು ಅಂತ ಯಾವತ್ತೂ ಅವ್ರು ಯಾರ ಮುಂದೆ ತೋರಿಸ್ಕೊಳ್ಳಲ್ಲ. 10 ಜನ ನಾವು ಶಿಷ್ಯರು ಕೂತ್ರೆ ಇಲ್ಲಿ ಮುಖ್ಯಸ್ಥರು ಯಾರು, ಗುರುಗಳು ಯಾರು ಅಂತ ಯಾರಿಗೂ ಗೊತ್ತಾಗಲ್ಲ. ಆ ರೀತಿಲಿ ಅವರು ಎಲೆ ಮರೆ ಕಾಯಿನ ಹಾಗಿರೋಕೆ ಇಷ್ಟಪಡುವಂಥವ್ರು. ಅವರ ಕಿರುಪರಿಚಯನ ಹೊಸದಾ ಬಂದವ್ರಿಗೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮೇಡಮ್ಮು ವಿಜಯ ಮೇಡಮ್ಮು. ಹೊಸದಾಗಿ ಪರಿಚಯ ಹೇಳಬೇಕಾಗಿಲ್ಲ, ಆದರೂ ನಿಮ್ಮ ಹೊಸಬರಿಗೋಸ್ಕರ ಇದನ್ನು ಹೇಳ್ತಾ ಇದ್ದೇನೆ. ಇವರ ತಂದೆ ತಾಯಿ ಚಂದ್ರಶೇಖರಯ್ಯ ಹಾಗೂ ಪದ್ಮಾವತಿಯವರು, ಸ್ಥಳ ತರೀಕೆರೆ, ಕನ್ನಡ MA ಪದವೀಧರೆ. ಇವರ ಸೋದರ ಸೋದರಿಯರು 3 ಸೋದರಿಯರು ಮತ್ತು ಒಬ್ಬರು ಸೋದರ. ಸಂಗೀತ ಗುರುಗಳು ಕೋವಿಲಡಿ ಕಲಾ, ಪುಷ್ಪವಲ್ಲಿ ಮತ್ತು ಕಮಲಾ ರಾಜಲಕ್ಷ್ಮಿಯವರು. ಸಂಗೀತದಲ್ಲಿ ವಿದ್ವತ್ ಮಾಡಿದ್ದಾರೆ. ಆಕಾಶವಾಣಿ ಕಲಾವಿದೆಯಾಗಿದ್ದಾರೆ. ಇವರ ಪತಿ ಶ್ರೀಯುತ ಸುದರ್ಶನ್ ರವರು ಬೆಮೆಲ್ನಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಈಗ ನಿವೃತ್ತರಾಗಿದ್ದಾರೆ. ಸಂಗೀತ ಪ್ರೇಮಿ ಹಾಗೂ ಸ್ವಯಂ ಅವರೇ ವೀಣಾ ವಾದಕರು ಆಗಿದ್ದಾರೆ. ವಿಜಯ ಮೇಡಮ್ರವರ ಬೆನ್ನೆಲುಬಾಗಿ ನಿಂತು ಪ್ರೋತ್ಸಾಹಿಸಿ ಸಮಾಜಮುಖಿ ಕಾರ್ಯಗಳಿಗೆ ನೆರವಾಗಿದ್ದಾರೆ. ನಮ್ಮ ವಿಜಯ ಮೇಡಮ್ರವರಿಗೆ ಹೊಗಳಿಕೆ ಅಂದರೆ ಇಷ್ಟ ಆಗೋದಿಲ್ಲ, ಆದರೆ ನಾವೆಲ್ಲ ಗುಣಗಾನ ಮಾಡದೆ ಇರೋದಿಲ್ಲ. ನಮ್ಮ ವಿಜಯರವರ ಬಗ್ಗೆ ಹೇಳುತ್ತಾ ಹೋದರೆ ಸಮಯ ಸಾಲುವುದಿಲ್ಲ. ಸಂಗೀತ ವಿದುಷಿ, ಸತ್ಸಂಗ ಪ್ರಚಾರಕಿ, ಸನಾತನ ಧರ್ಮ ಪ್ರೇರಕಿ, ದೈವ ಭಕ್ತೆ, ಸ್ನೇಹಜೀವಿ, ನಗೆ ಮೊಗದ ಉತ್ಸಾಹದ ಚಿಲುಮೆ. ವಿಜಯದಶಮಿ ಎಂದು ಹುಟ್ಟಿರುವ ಕಾರಣಕ್ಕೂ ಏನೋ ಗ್ರೇಟ್ ಲೀಡರ್ ಆಗಿದ್ದಾರೆ. ಅಜಾತ ಶತ್ರು, ನಮ್ಮೆಲ್ಲರ ಪ್ರೀತಿಯ ಗುರುಗಳು. ಗೆಳತಿ ಸಂಘವನ್ನು 22 ವರ್ಷಗಳ ಹಿಂದೆ ಶ್ರೀಮತಿ ವಿಜಯರವರ ಅತ್ತೆ ದಿವಂಗತ ರುಕ್ಮಿಣಮ್ಮನವರು ಸ್ಥಾಪಿಸಿದ್ದು, ಈ ಸಂಘವನ್ನು ಇಂದಿನವರೆಗೂ ಗೌರವಾಧ್ಯಕ್ಷೆಯಾಗಿ ಸುವ್ಯವಸ್ಥಿತವಾಗಿ ಎಲ್ಲರನ್ನೂ ತನ್ನೊಡನೆ ಜೊತೆ ಜೊತೆಯಾಗಿ ಮುನ್ನಡೆಸಿಕೊಂಡು ಸಂಘವನ್ನು ಉಳಿಸಿ ಬೆಳೆಸುತ್ತಿದ್ದಾರೆಂದರೆ ಅತಿಶಯೋಕ್ತಿ ಇಲ್ಲ. ಇವರ ಪ್ರತಿಭೆಯನ್ನು ಗುರುತಿಸಿ ಹಲವಾರು ಹತ್ತಾರು ಸಂಘ ಸಂಸ್ಥೆಗಳು ಪ್ರಶಸ್ತಿ ಪುರಸ್ಕಾರ ಗೌರವಗಳನ್ನು ನೀಡಿ ಸನ್ಮಾನಿಸಿವೆ. ಯಾಜ್ಞವಲ್ಕ್ಯಾಶ್ರಮ ಜೊತೆಗೆ ರಾಜರಾಜೇಶ್ವರಿ ಭಜನಾ ಮಂಡಳಿಯಲ್ಲಿ ನೂರಾರು ಶಿಷ್ಯವೃಂದಕ್ಕೆ ಭಜನೆ, ಸಹಸ್ರನಾಮ, ದೇವರನಾಮಗಳನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹೇಳಿಕೊಡುತ್ತಿರುವುದು ಬಹಳ ವಿಶೇಷ. ವಿದ್ಯಾದಾನದಂತಹ ಶ್ರೇಷ್ಠ ದಾನದಲ್ಲಿ ನಿರಂತರವಾಗಿ ನಿರತರಾಗಿದ್ದಾರೆ. ಇವರ ಎಲ್ಲ ಸಾಧನೆಗಳನ್ನು ಕುರಿತ ಸಾಕ್ಷ್ಯಚಿತ್ರ ಕೂಡ ಬಿಡುಗಡೆಯಾಗಿದೆ. ವಿಜಯ ಮೇಡಮ್ ಅವರ ಇಬ್ಬರು ಮಕ್ಕಳ ಬಗ್ಗೆ ಹೇಳಬೇಕು. ಮಗಳು ಕುಮಾರಿ ಗೌರಿ ಸುಸಂಸ್ಕೃತೆ, ಸುಶ್ರಾವ್ಯ ಕಂಠ ಹೊಂದಿರುವ ಅಪೂರ್ವ ಗಾಯಕಿ, ಪದವೀಧರೆ, ಚಿತ್ರಕಲಾ ನಿಪುಣೆ, ಅತ್ಯಂತ ಸುಂದರ ಕೃತಿಗಳನ್ನು ರಚಿಸಿದ್ದಾಳೆ. ಅಲ್ಲದೆ ನೌಕರಿಯಲ್ಲಿದ್ದು ಕಾರ್ಯನಿರ್ವಹಿಸುತ್ತಿದ್ದಾಳೆ. ಮಗ ಚಿರಂಜೀವಿ ಪ್ರಭಾಸ್ ತನ್ನ ಶಾಲಾ ಕಾಲೇಜು ವ್ಯಾಸಂಗದ ಜೊತೆ ಜೊತೆಗೆ ಮೃದಂಗ ವಾದನ ತರಬೇತಿ ಪಡೆದು ಇದರ ಪರೀಕ್ಷೆಗಳೆಲ್ಲದರಲ್ಲೂ ತೇರ್ಗಡೆಯಾಗಿ ಹೆಚ್ಚಿನ ಪ್ರಾವೀಣ್ಯತೆ ಹೊಂದುತ್ತಿದ್ದಾನೆ. ತಾಯಿ ರಾಜರಾಜೇಶ್ವರಿ ಇವರ ಸುಖಿ ಸಂಸಾರದಲ್ಲಿ ಎಂದೆಂದೂ ಸುಖ ಶಾಂತಿ ಸಮೃದ್ಧಿಯನ್ನು ತುಂಬಿರಲಿ ಎಂದು ಎಲ್ಲ ಗೆಳತಿಯರ ಪರವಾಗಿ ಶುಭ ಹಾರೈಕೆಗಳು.
ವಿಜಯದಶಮಿ ಶುಭ ದಿನದಂದು ನಿನ್ನ ಜನನವಾಯಿತಮ್ಮ, ವಿಜಯಲಕ್ಷ್ಮಿ ಹೆಸರಿನಿಂದ ನಿನ್ನ ಕೀರ್ತಿ ಬೆಳಗಿದೆಯಮ್ಮ. ವಿಜಯಲಕ್ಷ್ಮಿ ಹೆಸರಿ ತಾಯಿ ರಾಜರಾಜೇಶ್ವರಿಯ ಕೃಪೆಯು ನಮ್ಮದಾಯಿತಮ್ಮ.
ತಾಯಿ ರಾಜರಾಜೇಶ್ವರಿಯ ಕೃಪೆಯು ನಮ್ಮದಾಯಿತಮ್ಮ. ಸುದರ್ಶನ ಮಹೋದಯನ ಪ್ರಿಯ ಸತಿಯೋ ನೀನಮ್ಮ. ಇಹ ಪರದ ಸೌಖ್ಯಕ್ಕಾಗಿ ಆಧ್ಯಾತ್ಮವ ನಂಬಿದೆಯಮ್ಮ. ಇಹ ಪರದ ಸೌಖ್ಯಕ್ಕಾಗಿ ಆಧ್ಯಾತ್ಮವ ನಂಬಿದೆಯಮ್ಮ. ವಿಜಯದಶಮಿ ಶುಭ ದಿನದಂದು ನಿನ್ನ ಜನನವಾಯಿತಮ್ಮ. ತಾಯಿ ರಾಜರಾಜೇಶ್ವರಿಯ ಕೃಪೆಯು ನಮ್ಮದಾಯಿತಮ್ಮ.
ಸಲ್ಲಿಸಬೇಕು. ಗುರುವಂದನೆಯನ್ನ ಸಲ್ಲಿಸ್ಬಿಟ್ಟು ನಾವೆಲ್ಲರೂ ಈಗ ಗುರುಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದೆರಡು ಪಾರಾಯಣಗಳನ್ನ ಮಾಡಿಬಿಟ್ಟು ಅವರಿಗೆ ಒಂದು ಸಮರ್ಪಣೆಯನ್ನ ಮಾಡೋಣ. ಆ ನಂತರ ನೀವೆಲ್ಲ ನಮ್ಮ ಚಿಕ್ಕ ಗುರು ನಿಮ್ಗೆ ನಾನು.
ಎಲ್ರಿಗೂ ಕರಿತೀವಿ. ಯಾಕಂದ್ರೆ ವ್ಯಾಸರು ಇವತ್ತು ಮಹಾಭಾರತವನ್ನ ರಚಿಸಕ್ಕೆ ಪ್ರಾರಂಭ ಮಾಡಿದಂತಹ ದಿನ. ಗಣಪತಿ ಅವರಿಗೆ ಸ್ಟೆನೋಗ್ರಾಫರ್ ಕುತ್ಕೊಂಡು ಬರ್ದಿದ್ರು. ಓಕೆ, ಹಾಗಾಗಿ ಇವತ್ತು ಅವರನ್ನೆಲ್ಲ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಶಂಕರ ಮಧ್ವ ಜಗದ್ಗುರುಗಳು ಅಂತ ಏನ್ ಕರಿತೀವಿ, ಅವರು ನಮ್ಗೆ ಗುರುವಲ್ಲ. ನನ್ನ ಪ್ರಕಾರ ಒಂದಕ್ಕರ ಕಲಿಸಿದಾತ ಗುರು. ಯಾರು ಒಂದು ಅಕ್ಷರ ಕಲಿಸಿರ್ತಾರೋ ಅವರೆಲ್ಲರೂ ಗುರುನೇ. ಅದು ತಾಯಿಯಿಂದ ಹಿಡಿದು ಅತ್ತೆ ಮಾವ ಮತ್ತೆ ಸ್ನೇಹಿತರು ಗೆಳೆಯರು ಎಲ್ಲರೂ ಸಹ ಗುರು ಸಮಾನರು. ಅವರೆಲ್ಲರಿಗೂ ವಂದಿಸ್ತೀವಿ. ಆದ್ರೆ ಪ್ರತ್ಯಕ್ಷವಾಗಿ ಒಬ್ಬರನ್ನ ನಮ್ಮ ಗುರುಗಳು ಅಂತ ಒಪ್ಕೊಂಡಿರ್ತೀವಿ ನಾವು. ಅವ್ರ ಮೂಲಕ ಏನನ್ನೋ ಸಾಧಿಸ್ತಾ ಇರ್ತೀವಿ, ಏನನ್ನೋ ಕಲಿತಾ ಇರ್ತೀವಿ, ಏನನ್ನೋ ದೇವಿಗೆ ಅರ್ಪಿಸ್ತಾ ಇರ್ತೀವಿ. ಅಂತಹ ಸ್ಥಾನದಲ್ಲಿ ಇವತ್ತಿರೋದು ನಮ್ಮ ವಿಜಯ ಸುದರ್ಶನ್ ಮೇಡಮ್. ಅವರು ಬೇಕಾದಷ್ಟು ಕಲಿಸಿದ್ದಾರೆ. ವಿದ್ಯೆಯ ಆಗರ ಅವರು MA ಮಾಡಿದ್ದಾರೆ ಮ್ಯೂಸಿಕಲ್ಲಿ. ಕಚೇರಿ ಮಾಡುವಷ್ಟು ವಿದ್ವತ್ ಅವರಿಗಿದೆ. ಅವ್ರ ಪತಿಯವರ ಸಹಕಾರ ಇದೆ. ಮಕ್ಕಳು ಅಷ್ಟೇ ವಿದ್ವತ್ ಉಳ್ಳವರು, ಹಾಡ್ತಾರೆ, ಮೃದಂಗ ನುಡಿಸ್ತಾರೆ, ಸರ್ ಸ್ವತಃ ವೀಣೆ ನುಡಿಸ್ತಾರೆ. ಇಷ್ಟೆಲ್ಲ ಇರೋರು ನಮ್ಮ ಲೆವೆಲ್ ಇಳಿದು ನಮ್ಗೇನು ಸಾ ಪಾ ಸಾ ಯಾವುದು ಶ್ರುತಿ ಸೇರ್ಸಕ್ ಬರಲ್ಲ, ಶ್ರುತಿ ಗೊತ್ತಿಲ್ಲ, ಶ್ರುತಿ ಅಧೋಗತಿ ಆಗಿದೆ, ತಾಳ ಬೇತಾಳ ಆಗಿದೆ, ರಾಗ ವಿರಾಗ ಆಗಿದೆ. ಆದ್ರೂ ನಮ್ಮೆಲ್ಲರನ್ನ ಸೇರಿಸಿ ಅವರು ನಮಗೆ ಭಗವದ್ಗೀತೆ, ಭಗವತ್ ಸಂಬಂಧಪಟ್ಟಂತಹ ಎಲ್ಲ ಶ್ಲೋಕಗಳನ್ನ ಪಾರಾಯಣ ಮಾಡಿಸ್ತಾರೆ. ನುಡಿಲಿಕ್ಕೆ ಬರದೇ ಇದ್ದವ್ರನ್ನ ನುಡಿಸ್ತಾರೆ. ಲಿಂಗ ಮೆಚ್ಚಿ ಅಹುದಹುದೆನ್ನುವುದು ಎನ್ನುವಂತೆ ಅವರು ನಮಗೆ ದೇವಿಯ ಆರಾಧನೆ ಮಾಡುವುದನ್ನ ಇಲ್ಲಿ ಕಲಿಸ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಸಣ್ಣ ಕೃತಜ್ಞತೆಯನ್ನು ಸಲ್ಲಿಸುವಂತಹ ದಿನ ಅಷ್ಟೇ. ನಾವು ಕೊಡುವಂತಹ ವಿದ್ಯೆಗೆ ಏನನ್ನೂ ಕೊಡೋಕ್ ಸಾಧ್ಯ ಇಲ್ಲ, ಆ ವಿದ್ಯೆಗೆ ಬೆಲೆ ಕಟ್ಟಕ್ಕೂ ಸಾಧ್ಯ ಇಲ್ಲ. ನಾವಿವಾಗ ಕಲ್ತಿರೋ ಬೇರೆ ಯಾವುದೋ ಸೈನ್ಸು, ಇದು ಫಿಸಿಕ್ಸ್ ಆಗ್ಬೋದು, ಬಯಾಲಜಿ ಆಗ್ಬೋದು, ಭೌತಶಾಸ್ತ್ರ ಆಗ್ಬೋದು, ಅದೆಲ್ಲ ನಮ್ಗೆ ಮರ್ತೋಗಿದೆ. ಆದರೆ ಇವ್ರು ಕಲಿಸಿದ್ದಿದೆಯಲ್ಲ ಅದು ನಮ್ಗೆ ಮರೆಯಲ್ಲ. ಅದು ನಮ್ಮ ಇಹದಿಂದ ಪರಕ್ಕೆ ಕೊಂಡೊಯ್ಯುವಂತಹ ಸಾಧನ. ಅಂತಹದ್ದನ್ನು ನಮಗೆ ಕೊಡ್ತಾ ಇರೋದಕ್ಕೆ ನಾವು ಅವರಿಗೆ ಒಂದು ಸಲ್ಲಿಸುವಂತಹ ಒಂದು ಕೃತಜ್ಞತೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ನಾವು ಮಾಡಬೇಕು ಅಂತ ನಾವು ಅಂದ್ಕೊಂಡಾಗ ಹಳಬರೆಲ್ಲ ಒಂದಷ್ಟು ಜನ ಮಾತಾಡಿಕೊಂಡು ಪ್ರತಿ ವರ್ಷದ ಸಂಪ್ರದಾಯವನ್ನ ಮುಂದುವರ್ಸ್ಕೊಂಡು ಬರಬೇಕು ಅಂದಾಗ ನೀವೆಲ್ಲರೂ ಸಹ ಹಳಬರು ಹೊಸಬರು ಎಲ್ಲರೂ ಸಹ ಈ ಭಜನಾ ಮಂಡಳಿಯ ಭಕ್ತೆಯರೆಲ್ಲರೂ ಸಹ ಸಹಕಾರ ಕೊಟ್ಟಿದ್ದೀರಾ. ಎಲ್ಲರಿಗೂ ಸಹ ಪೂರ್ವಕವಾದಂತಹ ವಂದನೆ ಮತ್ತು ನಿಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಪುಟ್ಟ ಕಾರ್ಯಕ್ರಮ, ಇದನ್ನು ಅಚ್ಚುಕಟ್ಟಾಗಿ ನಾವು ಗುರುಗೆ ಸಮರ್ಪಣೆಯನ್ನು ಮಾಡುವುದರ ಮೂಲಕ ಮಾಡೋಣ. ಸುಮತಿ
ತುಂಬಾ ಆಧ್ಯಾತ್ಮಿಕ ಚಿಂತಕರು ಸುಮತಿ ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಅವರು ತುಂಬಾ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರುವವರು. ನೋಡಿ, ಅವರೇ ಕಲಿಸುವಂತ ಸ್ಥಾನದಲ್ಲಿದ್ದಾರೆ. ಆದ್ರೂ ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಬಂದಿರೋದು ಅವರ ಹಿರಿಮೆ. ಅವರಿಗೂ ಸಹ ನಾನಿಲ್ಲಿ ಸ್ವಾಗತವನ್ನ ಕೊಡ್ತೇನೆ. ಹಾಗೆ ಬಂದಿರುವಂತಹ ನಿಮ್ಮೆಲ್ಲರಿಗೂ ಸಹ ಪ್ರೀತಿಪೂರ್ವಕವಂತಹ ಸ್ವಾಗತ. ಈ ಕಾರ್ಯಕ್ರಮವನ್ನು ನಾವೀಗ ಶುರು ಮಾಡೋಣ ದೈವ ಪ್ರಾರ್ಥನೆಯೊಂದಿಗೆ.
ಸರ್ವವಿಘ್ನೋಪಶಾಂತಯೇ ಸಿಂಧೂರಾರುಣ ವಿಗ್ರಹ ತ್ರಿನಯನ ಮಾಣಿಕ್ಯ ಮೌಳಿ ಸ್ಫುರ.
ಗುರುವೇ ನಮಃ. ಓಂ ಗುಣಾಕಾರಾಯ ನಮಃ. ಓಂ ಗೋಪ್ತ್ರೇ ನಮಃ. ಓಂ ಗೋಚರಾಯ ನಮಃ. ಓಂ ಗೋಪತಿಪ್ರಿಯಾಯ ನಮಃ. ಓಂ ಗುಣಿನೇ ನಮಃ. ಓಂ ಗುಣಾವತಾಂ ಶ್ರೇಷ್ಠಾಯ ನಮಃ. ಓಂ ಗುರುಣಾಂ ಗುರವೇ ನಮಃ. ಓಂ ಅವ್ಯಯಾಯ ನಮಃ. ಓಂ ಧೇತ್ರೇ ನಮಃ. ಓಂ ಜಯಂತಾಯ ನಮಃ. ಓಂ ಜಯದಾಯ ನಮಃ. ಓಂ ಜೀವಾಯ ನಮಃ. ಓಂ ಅನಂತಾಯ ನಮಃ. ಓಂ ಜಯಾವಹಾಯ ನಮಃ. ಓಂ ಆಂಗೀರಸಾಯ ನಮಃ. ಓಂ ಅಧ್ವರಾಸಕ್ತಾಯ ನಮಃ. ಓಂ ವಿವಿಕ್ತಾಯ ನಮಃ. ಓಂ ಅಧ್ವರಕೃತ್ಪರಾಯ ನಮಃ. ಓಂ ವಾಚಸ್ಪತಯೇ ನಮಃ. ಓಂ ವಶಿನೇ ನಮಃ. ಓಂ ವಶ್ಯಾಯ ನಮಃ. ಓಂ ವರಿಷ್ಠಾಯ ನಮಃ. ಓಂ ವಾಗ್ಮಿಚಕ್ಷಣಾಯ ನಮಃ. ಓಂ ಚಿತ್ತಶುದ್ಧಿಕರಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಚೈತ್ರಾಯ ನಮಃ. ಓಂ ಚಿತ್ರಶಿಖಂಡಿತಾಯ ನಮಃ. ಓಂ ಬೃಹದ್ರಥಾಯ ನಮಃ. ಓಂ ಬೃಹದ್ಭಾನವೇ ನಮಃ. ಓಂ ಬೃಹಸ್ಪತಯೇ ನಮಃ. ಓಂ ಅಭೀಷ್ಟದಾಯ ನಮಃ. ಓಂ ಸುರಾಚಾರ್ಯಾಯ ನಮಃ. ಓಂ
ನಮಃ. ಓಂ ಸುರಕಾರ್ಯಕೃತೋದ್ಯಮಾಯ ನಮಃ. ಓಂ ಗೀರ್ವಾಣಶೋಷಕಾಯ ನಮಃ. ಓಂ ಧನ್ಯಾಯ ನಮಃ. ಓಂ ಈಶ್ವತಯೇ ನಮಃ. ಓಂ ಗಿರೀಶಾಯ ನಮಃ. ಓಂ ಅನಘಾಯ ನಮಃ. ಓಂ ಧೀವರಾಯ ನಮಃ. ಓಂ ಧಿಷಣಾಯ ನಮಃ. ಓಂ ದಿವ್ಯಭೂಷಣಾಯ ನಮಃ. ಓಂ ದೇವಪೂಜಿತಾಯ ನಮಃ. ಓಂ ಧನುರ್ಧರಾಯ ನಮಃ. ಓಂ ದೈತ್ಯಹಂತ್ರೇ ನಮಃ. ಓಂ ದಯಾಸಾರಾಯ ನಮಃ. ಓಂ ದಯಾಕರಾಯ ನಮಃ. ಓಂ ದಾರಿದ್ರ್ಯನಾಶನಾಯ ನಮಃ. ಓಂ ಧನ್ಯಾಯ ನಮಃ. ಓಂ ದಕ್ಷಿಣಾಯನ ಸಂಭವಾಯ ನಮಃ. ಓಂ ಧನುರ್ವೀಣಾಧಿಪಾಯ ನಮಃ. ಓಂ ದೇವಾಯ ನಮಃ. ಓಂ ಧನುರ್ಬಾಣಧರಾಯ ನಮಃ. ಓಂ ಹರಯೇ ನಮಃ. ಓಂ ಅಂಗಾರೋವರ್ಷಸಂಜತಾಯ ನಮಃ. ಓಂ ಅಂಗೀರಕುಲಸಂಭವಾಯ ನಮಃ. ಓಂ ಸಿಂಧುದೇಶಾಧಿಪಾಯ ನಮಃ. ಓಂ ಭೀಮತೆ ನಮಃ. ಓಂ ಸ್ವರ್ಣಕಾಯಾಯ ನಮಃ. ಓಂ ಚತುರ್ಭುಜಾಯ ನಮಃ. ಓಂ ಹೇಮಾಂಗದಾಯ ನಮಃ. ಓಂ ಹೇಮವಪುಷೇ ನಮಃ. ಓಂ ಹೇಮಭೂಷಣಭೂಷಿತಾಯ ನಮಃ. ಓಂ ಪುಷ್ಯನಾಥಾಯ ನಮಃ. ಓಂ ಪುಷ್ಯರಾಗಮಣಿಮಂಡಲಮಂಡಿತಾಯ ನಮಃ. ಓಂ ಕಾಶಪುಷ್ಪಸಮಾನಾಭಾಯ ನಮಃ. ಓಂ ಇಂದ್ರಾದ್ಯಮರಸಂಗಮಾಯ ನಮಃ. ಓಂ ಅಸಮಾನಬಲಾಯ ನಮಃ. ಓಂ ಸತ್ವಗುಣಸಂಪದ್ವಿಭಾಸಸೇ ನಮಃ. ಓಂ ಪುಣ್ಯವಿವರ್ಧನಾಯ ನಮಃ. ಓಂ ಧರ್ಮರೂಪಾಯ ನಮಃ. ಓಂ ಧನಾಧ್ಯಕ್ಷಾಯ ನಮಃ. ಓಂ ಧನದಾಯ ನಮಃ. ಓಂ ಧರ್ಮಪಾಲನಾಯ ನಮಃ. ಓಂ ಸರ್ವವೇದಾರ್ಥತತ್ವಜ್ಞಾಯ ನಮಃ. ಓಂ ಸರ್ವಾಪದ್ವಿನಿವಾರಕಾಯ ನಮಃ. ಓಂ ಸರ್ವಪಾಪಪ್ರಶಮನಾಯ ನಮಃ. ಓಂ ಸ್ವಮಾತಾನುಗತಾಮರಾಯ ನಮಃ. ಓಂ ಋಗ್ವೇದಪಾಲಕಾಯ ನಮಃ. ಓಂ ವೃಕ್ಷರಾಶಿಮಾರ್ಗಪ್ರಚಾರವತೆ ನಮಃ.
ಓಂ ಸದಾನಂದಾಯ ನಮಃ. ಓಂ ಸತ್ಯಸಂಧಾಯ ನಮಃ. ಓಂ ಸತ್ಯಸಂಕಲ್ಪಮಾನಸಾಯ ನಮಃ. ಓಂ ಸರ್ವಾಗಮಜ್ಞಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಸರ್ವವೇದಾಂತವಿದೇ ನಮಃ. ಓಂ ಬ್ರಹ್ಮಪುತ್ರಾಯ ನಮಃ. ಓಂ ಬ್ರಾಹ್ಮಣೇಶಾಯ ನಮಃ. ಓಂ ಬ್ರಹ್ಮವಿದ್ಯಾವಿಶಾರದಾಯ ನಮಃ. ಓಂ ಸಮಾನಾಧಿಕನಿರ್ಮುಕ್ತಾಯ ನಮಃ. ಓಂ ಸರ್ವಲೋಕವಂಶಪ್ರದಾಯ ನಮಃ. ಓಂ ಸುರಾಸುರಗಂಧರ್ವವಂದಿತಾಯ ನಮಃ. ಓಂ ಸತ್ಯಭಾಷಣಾಯ ನಮಃ. ಓಂ ದೇವತಾಚಾರ್ಯಾಯ ನಮಃ. ಓಂ ಸುರಪೂಜಿತಾಯ ನಮಃ. ಓಂ ದಯಾವತೆ ನಮಃ. ಓಂ ಶುಭಲಕ್ಷಣಾಯ ನಮಃ. ಓಂ ಲೋಕತ್ರಯಗುರವೇ ನಮಃ. ಓಂ ಶುಭಗ್ರಹಾಯ ನಮಃ. ಓಂ ಸರ್ವಗಾಯ ನಮಃ. ಓಂ ಸರ್ವತೋ ವಿಭವೇ ನಮಃ. ಓಂ ಸರ್ವೇಶಾಯ ನಮಃ. ಓಂ ಸರ್ವದಾ ದುಷ್ಟಾಯ ನಮಃ. ಓಂ ಸರ್ವದಾಯ ನಮಃ. ಸಂಪೂರ್ಣಂ.
ಓಂ ಶ್ರೀ ಗುರು ಮಹಾರಾಜ್ ಕಿ
ಜೈ. ಸದ್ಗುರುವಿನ ಶರಣಿ ದೃಢವ್ರತದಿ ಹರಿವುದು ನಂದಿ. ಸದ್ಗುರುವಿನ ಶರಣಿ ದೃಢವ್ರತದಿ ಹರಿವುದು ನಂದಿ. ಸದ್ಗುರು ಭಕ್ತಿಯ ತನ್ನಿ ಶುಭ ಚಿಂತನವೇ ನೆಲೆ ಬನ್ನಿ. ಸದ್ಗುರು ಭಕ್ತಿಯ ತನ್ನಿ ಶುಭ ಚಿಂತನವೇ ನೆಲೆ ಬನ್ನಿ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದಯದ ಪಾಪವ ನೀಗಿ. ಸದ್ಗುರು ಚರಣಕ್ಕೆ ಬಾಗಿ. ಗುರುವಿಂದಲೇ ಪುರುಷಾರ್ಥ, ಸದ್ಗುರುವಿನ ಗುರುವಿಂದಲೇ ಪುರುಷಾರ್ಥ, ಸದ್ಗುರುವಿನ ಗುರುವೇ ಸರ್ವಸಮರ್ಥ, ಪರಿಹರಿಪನು ಸರ್ವಾನರ್ಥ. ಗುರುವೇ ಸರ್ವಸಮರ್ಥ, ಪರಿಹರಿಪನು ಸರ್ವಾನರ್ಥ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದಯದ ಪಾಪವ ನೀಗಿ. ಸದ್ಗುರು ಚರಣಕ್ಕೆ ಬಾಗಿ.
ಗುರು ಬ್ರಹ್ಮನು ಗುರು ವಿಷ್ಣು ಗುರುವೇ ಸರ್ವಸಹಿಷ್ಣು. ಗುರು ಬ್ರಹ್ಮನು ಗುರು ವಿಷ್ಣು ಗುರುವೇ ಸರ್ವಸಹಿಷ್ಣು. ಗುರು ಶಂಕರ ಪರಬ್ರಹ್ಮನೆ ಸದ್ಗುರುವೇ ಕಾವನು ನಮ್ಮ. ಗುರು ಶಂಕರ ಪರಬ್ರಹ್ಮನೆ ಸದ್ಗುರುವೇ ಕಾವನು ನಮ್ಮ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದಯದ ಪಾಪವ ನೀಗಿ. ಸದ್ಗುರು ಚರಣಕ್ಕೆ ಬಾಗಿ. ಗುರುವಿಂದಲೇ ಯಾರಿಲ್ಲ, ಸದ್ಗುರುವೇ ಹೊಣೆ ನಮಗೆಲ್ಲ. ಗುರುವಿಂದಲೇ ಯಾರಿಲ್ಲ, ಸದ್ಗುರುವೇ ಹೊಣೆ ನಮಗೆಲ್ಲ. ಗುರುವೇ ತತ್ವವ ಬಲ್ಲ, ಆ ಗುರುವನು ಮರೆವುದು ಸಲ್ಲ. ಗುರುವೇ ತತ್ವವ ಬಲ್ಲ, ಆ ಗುರುವನು ಮರೆವುದು ಸಲ್ಲ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದಯದ ಪಾಪವ ನೀಗಿ. ಸದ್ಗುರು ಚರಣಕ್ಕೆ ಬಾಗಿ. ಗುರುವಿಂದಲೇ ಆನಂದ, ಮರೆತರೆ ದಿಟ ಭವ ಬಂಧ. ಗುರುವಿಂದಲೇ ಆನಂದ, ಮರೆತರೆ ದಿಟ ಭವ ಬಂಧ. ಗುರು ನಿಮಾತ್ಮನೆ ಚಂದ, ಶ್ರೀ ಗುರುವೇ ಸಚ್ಚಿದಾನಂದ. ಗುರು ನಿಮಾತ್ಮನೆ ಚಂದ, ಶ್ರೀ ಗುರುವೇ ಸಚ್ಚಿದಾನಂದ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದಯದ ಪಾಪವ ನೀಗಿ. ಸದ್ಗುರು ಚರಣಕ್ಕೆ ಬಾಗಿ ನಿಮ್ಮ ಹೃದಯದ ಪಾಪವ ನೀಗಿ. ಸದ್ಗುರು ಚರಣಕ್ಕೆ ಬಾಗಿ. ಸದ್ಗುರು ಚರಣಕ್ಕೆ ಬಾಗಿ. ಸದ್ಗುರು ಚರಣಕ್ಕೆ ಬಾಗಿ.